Hi friends, good morning. ಇವತ್ತಿನ ವಿಡಿಯೋಗೆ ಸ್ವಾಗತ. ಸ್ವಲ್ಪ ಸ್ವಲ್ಪ ಮಳೆ ಇನ್ನೂ ಬರ್ತಾನೇ ಇದೆ. ಮಳೆಯಲ್ಲಿ ಫ್ಲವರ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವಂತ. ಸೊ ಇವತ್ತೊಂದು ಸ್ವಲ್ಪ ಹಾರ್ವೆಸ್ಟ್ ಮಾಡೋಣಂತೆ. ಮಾರ್ನಿಂಗ್ ಗ್ಲೋರಿ ಫಸ್ಟ್ ಈ ಹೀರೆಕಾಯಿನ ತೆಗಿತೀನಿ, ಮತ್ತು ಹಿಂಗೆ ಬಿಟ್ಟರೆ ಇದು ದಪ್ಪ ಆಗುತ್ತಾ. ಈ ಹೀರೆಕಾಯಿ ಬಳ್ಳಿನ ನಾನು ಡ್ರಮ್ನಾಗ ಹಾಕೀನಿ. ಸೊ ಇದಕ್ಕೆ ಜಾಸ್ತಿ ಗೊಬ್ಬರ ಅಂತಂದರೆ ನಾನು ಹಾಕೋದು ಕಿಚನ್ ವೇಸ್ಟು. ಸೊ ಕಿಚನ್ ವೇಸ್ಟ್ನಲ್ಲಿ ಬೆಳ್ಕೊಂಡದ. ಮುಂಚೆ ಇದರಲ್ಲೇ ಇದು ಇತ್ತು, ಸೋರೆಕಾಯಿ ಇತ್ತು. ಆ ಸೋರೆಕಾಯಿ ಬಳ್ಳಿ ನಾನು ಊರಲ್ಲಿ ಇರ್ಲಾರ್ದಾಗ ಸ್ವಲ್ಪ ನೀರು ಕಮ್ಮಿಯಾಗಿ ಹಾಳಾಯ್ತಲ್ಲ, ಅದಾದಮೇಲೆ ಇದು ಇಲ್ಲೇ ಹಾಕಿ ಇದ್ರೊಳಗೇ ಸೊ ಬಂದದ ನೋಡ್ರಿ. ಇದು ಕಾಯಿ ಚೆನ್ನಾಗಿ ಬಂದದ, ದೊಡ್ಡ ಸೈಜ್ ಆಗಿದೆ. ಬೇಳೆ ಹಾಕ್ಕೊಂಡು ಮಾಡ್ಕೋಬೋದು ಆರಾಮ್ಸೆ, ಇಲ್ಲ ಹೀರೆಕಾಯಿ ಸಾಂಬಾರು ಏನಾದರೂ ಮಾಡ್ಕೋಬೋದು. ಇವತ್ತು ಅದನ್ನೇ ಮಾಡೋಣ ಅಂತಿದ್ದೀನಿ. ಈಗ ತೊಂಡೆಕಾಯಿ ಸ್ವಲ್ಪ ಕಡಿತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ. ಮಳೆ ಅಂತೂ ಇದೆ, 3 ದಿವಸ ಆಯಿತು, ಸ್ವಲ್ಪ ಮಳೆ ಚೆನ್ನಾಗಿಯೇ ಇದೆ ನೋಡ್ರಿ. ಇಲ್ಲಿ ಫ್ಲವರ್ಸ್ ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ಇನ್ನೂ ಸ್ವಲ್ಪ ಜಸ್ಟ್ ಓಪನ್ ಆಗ್ತಿದೆ. ಇದೆಲ್ಲ ಇದೆ. ಹೂವನ್ನು ತೆಗಿತೀನಿ, ಆಮೇಲೆ ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊತೀನಿ. ಸೊ ಇದು ಹೂವು, ಇದ್ರದ್ದು ಹೂವು ಮುಗೀತು, ಉದುರಿದೆ ನೋಡಿರಿ, ಇವತ್ತು ಉದುರಿದೆ ಇದು. ಇದು ಹೂವು ಅರಳಿದೆ, ಈ ಕಲರಲ್ಲಿದೆ ನೋಡಿರಿ. ಇದು ಈ ಕಲರು, ಈ ಕಲರು. ಹೀರೆಕಾಯಿ ಬಳ್ಳಿ ಇಲ್ಲೊಂದು ಹಾಕೀನಿ. ಇದು ಇವಾಗ ಗ್ರೋತ್ ಹಿಡ್ಕೊಂಡದ ಅನ್ಕೋತೀನಿ. ಈಗ ಸ್ವಲ್ಪ ಇದಕ್ಕೆ ಹಿಂಗೆ ಸಪೋರ್ಟ್ ಕೊಟ್ಟರೆ ಚೆಂದಾಗದು ಮೇಲೆ ಬರುತ್ತೆ. ಇಷ್ಟು ದಿನ ಏನಾಗಿತ್ತಿಲ್ಲ ಅಂತಂದರೆ ಸ್ವಲ್ಪ ಬೆಳೀತಾನೆ ಇರಲಿಲ್ಲ, ಯಾಕೋ ಇದು ಗಿಡ ಬೆಳೆವಲ್ತು ಅಂದ್ಕೊಂಡಿದ್ದೆ ನಾನು ಬೀಜ ಹಾಕಿದ್ಮೇಲೆ. ಸೊ ಇವಾಗ ಬೆಳೀತದು, ಅದನ್ನು ಇಲ್ಲೇ ಏರ್ಸ್ಕೊಂಡ್ರಾಯ್ತು. ಆಮೇಲೆ ಅಲ್ಲಿ ಅಲ್ಲಿ ಸ್ವಲ್ಪ ಬದನೆಕಾಯಿ ಆಗಿದಾವೆ. ಬದನೆಕಾಯಿ ತೆಗಿಯಲ್ಲ ಇವತ್ತು, ನಾನು ಒಂದು ಸ್ವಲ್ಪ ತೊಂಡೆಕಾಯಿ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೇನೆ. ಸೊ ತೊಂಡೆಕಾಯಿನ ಹಾರ್ವೆಸ್ಟ್ ಮಾಡ್ಕೊಳ್ಳೋಣಂತೆ. ಅದಕ್ಕಿಂತ ಮುಂಚೆ ಹೂಗಳು ತೋರಿಸ್ಬಿಡ್ತೀನಿ ನಿಮಗೆ. ಸೊ ಇದು ದೇಸಿ ವೆರೈಟಿ. ಸ್ವಲ್ಪ ಹಿಂಗೆ ತುಂಬ ಹಿಡ್ಕೊಂಡು ಕಡಿದ್ರೆ ನನಗೆ ಹೂವು ಇಡೋಕೆ ಚೆನ್ನಾಗಿ ಬರುತ್ತೆ. ಸೊ ಮಾರ್ನಿಂಗ್ ಗ್ಲೋರಿ ನೋಡಿರಿ, ಈ ಕಲರ್ ಸಖತ್ತಾಗಿ ಎದ್ದು ಕಾಣಿಸ್ಲಿಕ್ಕತ್ತದ ಇವತ್ತು. ಆಮೇಲೆ ಇಲ್ಲಿ ಮಾರ್ನಿಂಗ್ ಗ್ಲೋರಿ, ಎಲ್ಲ ಮಾರ್ನಿಂಗ್ ಗ್ಲೋರಿ ಇದ್ದಾವೆ ನೋಡಿರಿ. ಹೂ ತೆಗಿತೀನಿ, ಹೂ ತೆಗಿತೀನಿ. ನಿನ್ನೆ ಒಂದು ಸ್ವಲ್ಪ ತೆಗ್ದು ನಾನು ಈ ಲಕ್ಷ್ಮೀ ಪೂಜೆಗೆ. ಸೊ ಇದು ಪನ್ನೀರ್ ರೋಸಿಂದು, ಕಾಶ್ಮೀರ್ ಪನ್ನೀರ್ ಅಂತಾರಲ್ಲ ಆ ಪನ್ನೀರ್ ರೋಸು. ಇನ್ನಲ್ಲಿ ಸಣ್ಣ ಸಣ್ಣ ಹೂಗಳನ್ನು ಕೂಡ ತಗೊತೀನಿ.
ಇದರಲ್ಲೂ ಒಂದು ಹೂವಾಗಿತ್ತು ನಿನ್ನೆ. ನಾನು ಅದು ಹೇಳಿದ್ನಲ್ಲ ಅರಳುತ್ತಾ ಅಂಥೇಳಿ, ಮೊನ್ನೆನೇ ಅರಳಿತ್ತು. ನಾನು ನಿನ್ನೆ ಬೆಳಗ್ಗೆ ನೋಡಿದ್ದೆ, ನಾನು ಅದು ರಾತ್ರಿ ನೋಡಿದ್ದಿಲ್ಲ. ಸೊ ಅದು ಅರಳಿತ್ತು. ಇವಾಗ ಅದು ಕ್ಲೋಸ್ ಆಗಿದೆ. ಸ್ವಲ್ಪ ಮಳೆ ಬಂತಲ್ಲ, ಇವಾಗ ಮತ್ತೆ ಕಾಯಿ ಬರ್ತಾವಲ್ಲ, ಇವಾಗ ಮತ್ತೆ ಹೂ ಬರ್ತಾವೆ, ಸಾರಿ ಹೂವು ಮತ್ತೆ ಬರ್ತಾವೆ. ಇದು ಹಣ್ಣಾಗುತ್ತೇನೋ ಈ ವಾರ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಇನ್ನೊಂದು 2-3 ಇದಾವೆ ಹಣ್ಣಾಗೋವು ಕೆಳಗಡೆ. ಮೇಲ್ಗಿಂತ ಅಲ್ಲಿ ಕೆಳಗಡೆನೇ ಜಾಸ್ತಿ ಆಗ್ಯಾವ, ಆ ಕಡೆ ಆ ಕಡೆ ಕೆಳಗಡೆ ಅವೆಲ್ಲನೂ ಇನ್ನೇನು ವಾರದಲ್ಲಿ ಹಣ್ಣಾಗ್ಬೋದು. ಆಲ್ರೆಡಿ ಭಾಳ ದಿವಸ ಆಯಿತು. ವಾರ ಅಂದರೆ ಒಂದು 4 ದಿವಸದಲ್ಲಿನೇ ಹಣ್ಣಾಗ್ಬೋದು. ಇವಾಗ ನಾನು ತೊಂಡೆಕಾಯಿ ನೋಡಿರಿ, ಇಲ್ಲೆಲ್ಲ ತೊಂಡೆಕಾಯಿ ಇದಾವೆ. ಇದೆಲ್ಲ ತೊಂಡೆಕಾಯಿಗಳು ನಾನು ಇವಾಗ ಹಾರ್ವೆಸ್ಟ್ ಮಾಡ್ತೇನೆ. ನಂದು ಈ ಗಿಡದಾಗಿಂದು ತೆಗ್ದೀನಿ ಫ್ರೆಂಡ್ಸ್. ಇದು ಈ ಗಿಡದಾಗಿಂದ ತೆಗೆದ್ಮೇಲೆ ಇಷ್ಟೊಂದು ಬಂದಿದ್ದಾವೆ. ಇವಾಗ ಇಲ್ಲಿಂದ ತೆಗಿತೀನಿ ನೋಡಿರಿ, ಇಲ್ಲಿನೂ ಇದಾವೆ. ಅಲ್ಲಿಂದ ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಅದು, ಯಾಕಂದ್ರೆ ಅಲ್ಲಿ ಕೆಳಗಡೆ ಗಿಡಗಳು ಜಾಸ್ತಿ ಇದಾವೆ. ಹಾಗಾಗಿ ಮಳೆ ಬಂದಿದ್ದಕ್ಕೆ ಸೈಜ್ ಮಾತ್ರ ಮಸ್ತ್ ಬಂದವು ನೋಡಿರಿ. ತೊಂಡೆಕಾಯಿ ಸೈಜ್ ಮಸ್ತ್ ಬಂದವ. ಸ್ವಲ್ಪ ಸೈಜ್ ನೋಡಿ ನೋಡಿ ಕಡೆಗತ್ತೀನಿ ನಾನು, ಯಾವ ದೊಡ್ಡದಾಗಿದೆ ನೋಡಿಕೊಂಡು. ಇಲ್ಲಿಗಿಂತ ಆ ಕಡೆನೇ ಜಾಸ್ತಿ ಇದು ಆ ಬಳ್ಳಿ ಇದಿದೆ. ಆರಾಮಾಗಿ ಪಲ್ಯ ಆಗುತ್ತೆ ಇದರೆಲ್ಲ. ಸೊ ಇದು ಇವತ್ತಿನ ವೆಜಿಟೇಬಲ್ ಹಾರ್ವೆಸ್ಟ್ ನೋಡಿರಿ. ಇವತ್ತಿನ ಹೂವು ಆರೆಂಜು ಆಗಿದೆ ಇವತ್ತು ದೊಡ್ಡದು. ಸೊ ಎಲ್ಲ ಸಣ್ಣ ಹೂವುಗಳನ್ನು ಕಟ್ಕೊಂಡಿನಿ, ಮಲ್ಲಿಗೆ, ಶ್ರಾವಣ ಮಲ್ಲಿಗೆ ಎಲ್ಲವನ್ನು ತಗೊಂಡಿನಿ. ಸೊ ಇದು ಇವತ್ತಿನ ಒಂದು ನನ್ನ ಹಾರ್ವೆಸ್ಟ್ ಆಗಿತ್ತು ಫ್ರೆಂಡ್ಸ್. ಬಾಯ್.